ಸರ್, ನಮ್ಮ ಆಫೀಸ್ನಿಂದ ಹೇಳ್ತಾರೆ, ಅವ್ರು ತಗೊಳ್ಳಿ ಸರ್. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಗೊಳ್ಳಿ ನೀವು.
Sir, okay.
ಈ ಭಾಗದ ರೈತ ಬಾಂಧವರೇ, ಏನು ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಸಾಹೇಬ್ರ ಹತ್ರ ಕೂಲಂಕುಷವಾಗಿ ಎಲ್ಲ ವಿಚಾರವನ್ನು ಹೇಳಿದ್ದೀರಿ. ನಮ್ಮದು ಇದೆ ಸರ್ ಬಯಕೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು 2-3 ವರ್ಷದಿಂದ ಒಂದು ಅನೇಕ ಹಳ್ಳಿಗಳಲ್ಲಿ ಈ ವನ್ಯಜೀವಿಗಳ ಕಾಟ ಅತಿ ಹೆಚ್ಚು ಆಗ್ತಾ ಇದೆ. ಒಂದು ಕಡೆ ನೋಡೋ ಆನೆ ಕಾಟಗಳಾಗ್ತಾ ಇದೆ ಈಗ ಇತ್ತೀಚೆಗೆ, ಮತ್ತು ಹುಲಿಗಳ ಕಾಟ. ಈಗ ಹೋದ ವರ್ಷ ತಾನೇ ಚಿರತೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲೇ ಒಂದು ಚಿರತೆ ಹಿಡಿದಾಕಿದ್ರಿ. ಈಗ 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 ಒಂದು 2 ತಿಂಗಳಲ್ಲಿ ಒಂದು ಜಿಂಕೆ ಕೂಡ ಪಟ್ಟಣದ ವ್ಯಾಪ್ತಿಯಲ್ಲಿ ಬಂತು. ನಾನೇ ಅದನ್ನು ಕೂಡಲೇ ಕರೆ ಮಾಡಿ, ಅರಣ್ಯ ಇಲಾಖೆ ಕೂಡಲೇ ಕರೆ ಮಾಡಿ ಅದನ್ನು ರಕ್ಷಣೆ ಮಾಡುವಂಥ ಕೆಲಸ ಕೂಡ ನಾನು ಕೂಡ ಮಾಡಿ ನಿಮಗೆ ಅದೆಲ್ಲ ಡಾಕ್ಯುಮೆಂಟ್ ಕಳಿಸ್ಕೊಡ್ತೀನಿ ಬೇಕಾದ್ರೆ.
ಪಕ್ಕದಲ್ಲೇ ಬಂತು ಅದು.
ಇತ್ತೀಚಿನ ದಿನಗಳಲ್ಲಿ ಈಗ ಮನುಷ್ಯ ಬದುಕಕ್ಕೆ ಭಾಳ ಭಯ ಉಂಟಾಗ್ತಾ ಇದೆ. ಈಗ ಪ್ರಾಣಿನೂ ಬೇಕು, ಮನುಷ್ಯನೂ ಬೇಕು ಅಲ್ವೇ? ಪ್ರಾಣಿಗೆ ಅಂತ ಒಂದು ಕಾಡು ವ್ಯಾಪ್ತಿ ಇದೆ. ಆ ವ್ಯಾಪ್ತಿ ಒಳಗಡೆ ಅದಿದ್ರೆ ಅದಕ್ಕೂ, ಯಾಕಂದ್ರೆ ಅದು ಆಹಾರ ಇಲ್ಲದೆ ಇರೋದ್ರಿಂದ ಆಹಾರ ಅರಸಿ ಬರೋದು ಸರ್ವ ಸಾಮಾನ್ಯ. ಅದಕ್ಕೆ ನೀವು ಏನು ಒಂದು ಸೂಕ್ತವಾದ ಒಂದು ಕ್ರಮ ವಹಿಸಿ ಅದನ್ನು ಹಿಡಿಯೋ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ರೈತರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು, ಯಾರೋ ತುಂಬ ಅತಿ ಬಡವರಿದ್ರೆ ತಮ್ಮ ಇಲಾಖೆ ವತಿಯಿಂದ ಏನೋ ಇರ್ತದೆ, ಏನಾದರೂ ಸಹಾಯ ಪರಿಹಾರ ಏನಾದ್ರು ಸ್ಕೀಮ್ಗಳಿರ್ತವೆ, ಅವರಿಗೆ ಒಂದು ಉತ್ತಮವಾದ ಒಂದು ಸೋಲಾರ್ ಫೆನ್ಸಿಂಗ್ ಏನಾದರೂ ಒಂದು ಅನುವು ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೇನೆ. ಧನ್ಯವಾದಗಳು.
ಒಂದು ಪುನಃ ಇಲ್ಲಿಗೆ ಬಂದ್ಬಿಡ್ತು ಅಂತ ಹೇಳ್ಬೇಕು ಅಂತಂದ್ರೆ ಈ ಇದನ್ನು ನೋಡಿ ಮತ್ತೆ ಏನ್ ಮಾಡ್ಬೇಕು ಪರಿಹಾರ ಅದಕ್ಕೆ?
ಬೆಕ್ಕು ಹುಲಿ ಅವು ಹಂಗೆ ಸಾವು. ಇದ್ದು ಪುನಃ
ಪುನಃ ಬಂದ್ಬಿಡ್ತು ಅಂತ ಹೇಳ್ಬೇಕು ಅಂತಂದ್ರೆ.
ಯಾವ ಕಾಲದಲ್ಲಿ ಇದ್ದಿದ್ದಿಲ್ಲ, ನೀವ್ ಯಾಕೆ ಬಂದ್ರೆ?
ನಮ್ದು 50 ವರ್ಷದಿಂದ ಇಲ್ಲ ಇಲ್ಲ ಬಿಡಿ ಹೇಳ್ಬೇಕು ಅಂತಂದ್ರೆ ನಮ್ಮಲ್ಲಿ
ಹುಲಿ ಚಿರತೆ ಇದ್ರು ಹುಲಿ ಮಾತ್ರ
ಚಿರತೆ ಇತ್ತು.
ಈ ಕಾರಣಕ್ಕೋಸ್ಕರವಾಗಿ ತಾವೇನು ನಮ್ಗೆ ಧೈರ್ಯ ತುಂಬ್ತಿರೋ, ಸಲಹೆ ಕೊಡ್ತಿರೋ, ಅದು ಒಂದ್ ನಿಮಿಷ ಸರ್, ನಮ್ಮ ಮಾಲೀಕ್ ಮಾತಾಡ್ಬಿಡಿ ಹೇಳ್ಬೇಕು ಅಂತಂದ್ರೆ. ಇವ್ರು ಸಾಹೇಬ್ರು ಮಾತಾಡಕ್ಕಿಂತ ಮೊದಲೇ ನೀವು ಮಾತಾಡ್ಬಿಡಿ ಹೇಳ್ಬೇಕು ಅಂತ. ಮಾತಾಡ್ಬಿಡಿ ಹೇಳ್ಬೇಕು.